ಪ್ರಾರಂಭ ಮಾಡೋಣ. ಓಕೆ, ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ 15ನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. 15ನೆಯ ಸಂಚಿಕೆಯ ವಿಶೇಷವಾದ ಪ್ರಶ್ನೆಗಳನ್ನು ಗಮನಿಸುವುದಕ್ಕೂ ಮೊದಲು ಹಿಂದಿನ ಅಂದರೆ 14ನೆಯ ಸಂಚಿಕೆಯ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಈಗ ಮೊದಲು ನೋಡೋಣ. 14ನೆಯ ಸಂಚಿಕೆಯ ಪ್ರಶ್ನೆಗಳು ಹೇಗಿದ್ದವು ಎಂಬುದನ್ನು ಮೊದಲು ಗಮನಿಸೋಣ. ಮೊದಲನೆಯ ಪ್ರಶ್ನೆ ಅಂದರೆ ಪ್ರಶ್ನೆ 66 ಹೀಗಿತ್ತು: ಇವುಗಳಲ್ಲಿ ಸಾಂಗತ್ಯ ಕಾವ್ಯಗಳು ಯಾವುವು ಎಂದು ಕೇಳಿದಾಗಿ ಚಂದ್ರಹಾಸನ ಕತೆ, ಅನುಭವಾಮೃತ, ತ್ರಿಷಷ್ಟಿ ಪುರಾತನ ಚರಿತ್ರಂ, ದ್ವಾದಶಾನುಪ್ರೇಕ್ಷೆ ಎಂಬ 4 ಕೃತಿಗಳನ್ನು ಕೊಟ್ಟು ಇವುಗಳಲ್ಲಿ ಸಾಂಗತ್ಯ ಕಾವ್ಯಗಳು ಯಾವುವು ಎಂದು ಕೇಳಲಾಗಿತ್ತು. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಇವುಗಳಲ್ಲಿ ಸಾಂಗತ್ಯ ಕಾವ್ಯಗಳು ಎರಡನ್ನು ನಾವು ಗುರುತಿಸಬೇಕಾಗಿದೆ. ಈಗಾಗಲೇ ನಾನು ಹಸಿರು ಬಣ್ಣದಲ್ಲಿ ಅವುಗಳನ್ನು ಗುರುತಿಸಿದ್ದೇನೆ. 1ನೆಯ ಮತ್ತು 4ನೆಯ ಕ್ರಮಾಕ್ಷರದಲ್ಲಿ ಇರತಕ್ಕಂತಹ ಚಂದ್ರಹಾಸನ ಕತೆ ಹಾಗೂ ದ್ವಾದಶಾನುಪ್ರೇಕ್ಷೆ ಎಂಬತಕ್ಕಂಥ ಎರಡೂ ಕೃತಿಗಳು ಕೂಡ ಸಾಂಗತ್ಯ ಕಾವ್ಯಗಳಾಗಿವೆ. ಅಲ್ಲಿ ಮಧ್ಯದಲ್ಲಿರ್ತಕ್ಕಂತಹ 2 ಮತ್ತು 3ನೆಯ ಆಯ್ಕೆ ಇದೆಯಲ್ಲ, ಅನುಭವಾಮೃತ ಮತ್ತು ತ್ರಿಷಷ್ಟಿ ಪುರಾತನ ಚಾರಿತ್ರಂ ಎನ್ನುವ ಈ ಕೃತಿಗಳು ಸಾಂಗತ್ಯ ಕಾವ್ಯಗಳಲ್ಲ. ಹಾಗಾಗಿ ನಾವು 66ನೆಯ ಪ್ರಶ್ನೆಗೆ ಉತ್ತರವನ್ನು ಗುರುತಿಸುವಾಗ 1 ಮತ್ತು 4 ಅಂದರೆ ಆಯ್ಕೆ ಸಿ ಅದನ್ನು ನಾವು ಗುರುತಿಸಬೇಕಾಗುತ್ತೆ. ಉಳಿದ ಈ ಕಾವ್ಯಗಳ ಬಗೆಗೆ ಸ್ವಲ್ಪ ವಿವರಣೆಯನ್ನು ನಾವೀಗ ತಿಳಿದುಕೊಳ್ಳೋಣ. ಈ 4 ಕೃತಿಗಳ ಬಗ್ಗೆ ನಮಗೆ ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ಒಂದು ಪ್ರಶ್ನೆಗೆ ಉತ್ತರವನ್ನು ನಾವು ತಿಳಿದುಕೊಳ್ಳುವಾಗ ಕೇವಲ ಉತ್ತರವನ್ನು, ಸರಿ ಉತ್ತರವನ್ನು ಗುರುತಿಸಿ ಮುಂದೆ ಹೋಗುವುದಷ್ಟೇ ಅಲ್ಲ, ಈ ತರಗತಿಗಳಲ್ಲಿ ಉಳಿದ ಕಾವ್ಯಗಳ ವಿವರಣೆಯನ್ನೂ ಕೂಡ ನಾವು ತಿಳ್ಕೋಬೇಕಾಗತ್ತೆ. ಆ ಕೃತಿ ಯಾರದು? ಈಗ ಚಂದ್ರಹಾಸನ ಕತೆ ಸರಿ ಉತ್ತರ ಸರಿ, ಆದರೆ ಅನುಭವಾಮೃತ, ತ್ರಿಷಷ್ಟಿ ಪುರಾತನ ಚಾರಿತ್ರ್ಯ ಇವುಗಳ ಬಗ್ಗೆಗೂ ನಾವು ತಿಳಿದುಕೊಳ್ಬೇಕಾದೇ ಈ ತರಗತಿಗಳ ಉದ್ದೇಶ. ನಾನು ಕೇವಲ ಉತ್ತರವನ್ನು ಹೇಳಿಕೊಂಡು ಹೇಳಿಕೊಂಡು ಮುಂದೆ ಹೋಗುವುದು ನನ್ನ ಆಶಯ ಅಲ್ಲ. ಚಂದ್ರಹಾಸನ ಕತೆ ನಿಮಗೆಲ್ಲ ಗೊತ್ತಿದೆ, ಹೆಳವನಕಟ್ಟೆ ಗಿರಿಯಮ್ಮ ಎಂಬಂತಹ ಕವಯಿತ್ರಿ ರಚಿಸ್ತಕ್ಕಂತಹ ಒಂದು ಸಾಂಗತ್ಯ ಕಾವ್ಯ ನಿಮಗೆ ಗೊತ್ತಿರಬೇಕಲ್ಲ. ಶ್ರೀರಂಗನಾಥನ ಭಕ್ತೆ, ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿಯ ಭಕ್ತಿಯಾಗಿದ್ದ ಹೆಳವನಕಟ್ಟೆ ಗಿರಿಯಮ್ಮ ಹೆಳವನಕಟ್ಟೆ ರಂಗ ಎನ್ನುವ ಅಂಕಿತದಲ್ಲಿಯೇ ಕೆಲವು ಹಾಡುಗಳನ್ನು ಬರೆದಿದ್ದಾಳೆ ಎಂದು ಹೇಳಲಾಗುತ್ತದೆ. ಕ್ರಿಸ್ತಶಕ 17ನೆಯ ಶತಮಾನದಲ್ಲಿ ಹೆಳವನಕಟ್ಟೆ ರಂಗ ಎನ್ನುವ ಒಂದು ದೈವವನ್ನು ಆರಾಧಿಸುತ್ತಾ ಹೆಳವನಕಟ್ಟೆ ರಂಗನ ಅಂಕಿತದಲ್ಲಿ ತನ್ನ ಹಾಡುಗಳನ್ನು ರಚಿಸಿರ್ತಕ್ಕಂಥ ಗಿರಿಯಮ್ಮ ಕ್ರಿಸ್ತ ಶಕ 1675 ಅಂದರೆ 17ನೇ ಶತಮಾನದ ಕೊನೆಯ ಭಾಗದಲ್ಲಿ ಜೀವಿಸಿದ್ದಂತಹ ಕನ್ನಡದ ಒಬ್ಬ ಕವಯಿತ್ರಿ. ಈಕೆ ಬರೆದಿರ್ತಕ್ಕಂಥ ಒಂದು ಸಾಂಗತ್ಯ ಕಾವ್ಯ ಚಂದ್ರಹಾಸನ ಕಥೆ. ನೆನ್ಪಿಟ್ಕೋಬೇಕು. ಈಗ ನಮಗೆಲ್ಲ ಸಂಚಿ ಹೊನ್ನಮ್ಮ ಹದಿಬದೆಯ ಧರ್ಮ ಬರೆದಿದ್ದಾಳೆ, ಅದು ಸಾಂಗತ್ಯ ಕಾವ್ಯ ಅಂತ ಹೇಗೆ ನೆನಪಿರುತ್ತೋ ಹಾಗೆ ಹೆಳವನಕಟ್ಟೆ ಗಿರಿಯಮ್ಮ ಬರೆದಂತಹ ಚಂದ್ರಹಾಸ ಕಥೆ ಎಂಬುದು ಕೂಡ ನಮಗೆ ನೆನಪಿರಬೇಕು. ಅನುಭವಾಮೃತದ ಬಗ್ಗೆ ನಾವು ಆಗಾಗ್ಗೆ ಕೇಳ್ತಾನೆ ಇರ್ತೀವಿ. ಮಹಾಲಿಂಗ ರಂಗ ಎನ್ನುವ ಕವಿ ಕ್ರಿಸ್ತಶಕ 1675ರ ಸುಮಾರಿನಲ್ಲಿ ಇದ್ದಂಥವನೇ. ಆತನೂ ಕೂಡ ಭಾಮಿನಿ ಷಟ್ಪದಿಯಲ್ಲಿ ಕಾವ್ಯವನ್ನು ಬರೆದಿದ್ದಾನೆ. ಅನುಭವಾಮೃತ ಎನ್ನುವ ಕೃತಿ ಭಾಮಿನಿ ಷಟ್ಪದಿಯಲ್ಲಿ ರಚಿತವಾದ ಒಂದು ಕಾವ್ಯ. ತ್ರಿಷಷ್ಟಿ ಪುರಾತನ ಚಾರಿತ್ರಂ ಎನ್ನುವ ಈ ಕಾವ್ಯ ಚಂಪು ಕಾವ್ಯವಾಗಿದೆ. ಕ್ರಿಸ್ತಶಕ 16ನೇ ಶತಮಾನದ ಪ್ರಾರಂಭದಲ್ಲಿ ಅಂದರೆ ಸುಮಾರು 1500ರ ಸುಮಾರಿನಲ್ಲಿ ನಮ್ಮ ಡಾಕ್ಟರ್ ಅಂಶ್ರೀ ಮುಗಳಿಯವರು ಕ್ರಿಸ್ತಶಕ 1500 ಸುಮಾರು ಎಂದು ಕೊಡುತ್ತಾರೆ. ಆರ್ ನರಸಿಂಹಾಚಾರ್ಯರು ಕರ್ನಾಟಕ ಕವಿಚರಿತೆಯಲ್ಲಿ 1450 ಅಥವಾ 1500 ಸುಮಾರು ಅಂತ ಬರೀತಾರೆ. 1448 ಅಂತ ಕೆಲವರು ಬರೆದಿದ್ದಾರೆ. ಇರಲಿ, ತ್ರಿಷಷ್ಟಿ ಪುರಾತನ ಚಾರಿತ್ರಂ ಎನ್ನುವ ಈ ಚಂಪೂ ಕಾವ್ಯವನ್ನು ಸುರಂಗ ಕವಿ ಎಂಬಾತ ರಚಿಸಿದ್ದಾನೆ. ಇದು ಒಂದು ಚಂಪು ಕಾವ್ಯವಾಗಿದೆ, ಇದು ಸಾಂಗತ್ಯ ಕಾವ್ಯ ಅಲ್ಲ. ಇನ್ನು ದ್ವಾದಶಾನುಪ್ರೇಕ್ಷೆ, ಹೌದಲ್ವಾ? ಈ ದ್ವಾದಶಾನುಪ್ರೇಕ್ಷೆ ಎನ್ನುವ ಕಾವ್ಯ ಸಾಂಗತ್ಯ ಕಾವ್ಯವಾಗಿದೆ. ಇದನ್ನು ಬರೆದವನು 1450ರ ಸುಮಾರಿನಲ್ಲಿ ಜೀವಿಸಿದ್ದ ವಿಜಯಣ್ಣ ಎನ್ನುವ ಒಬ್ಬ ಕವಿ. ಸಾಂಗತ್ಯ ಕೃತಿಗಳು ನಮಗೆಲ್ಲ ಗೊತ್ತಿರುವಂತೆ 13, 14ನೇ ಶತಮಾನದಿಂದ ಜಾಸ್ತಿ ಕಂಡುಬರುತ್ತವೆ. ನಾನು ಹಿಂದೆ ಹೇಳಿದ್ದೆ, ದೇಪರಾಜ ಎನ್ನುವವನು ಬರೆದ ಸೊಬಗಿನ ಸೋನೆ ಸಾಂಗತ್ಯ ಕಾವ್ಯಗಳಲ್ಲೆಲ್ಲ ಕನ್ನಡದ ಸಾಂಗತ್ಯ ಕಾವ್ಯಗಳಲ್ಲಿ ಮೊದಲನೆಯದು. ಆನಂತರ ಮುಂದೆ ನಮಗೆ ಶಿಶುಮಾಯಣ ಬರೆದಂಥ ತ್ರಿಪುರದಹನ ಸಾಂಗತ್ಯ ಆಗ್ಬೋದು, ಅಂಜನಾಚರಿತೆ ಆಗ್ಬೋದು, ಮುಂದೆ ನಂಜುಂಡ ಕವಿ ಬರೆದಂಥ ಕುಮಾರರಾಮನ ಕಥೆ ಆಗ್ಬೋದು, ಮೋಹನ ತರಂಗಿಣಿ ಎನ್ನುವಂಥ ನಮ್ಮ ಕನಕದಾಸರ ಕೃತಿಯಾಗಿರ್ಬೋದು. ಇವೆಲ್ಲವಕ್ಕೂ ಕಳಶವಿಟ್ಟಂತೆ ರತ್ನಾಕರವರ್ಣಿ ಬರೆದಂಥ ಭರತೇಶ ವೈಭವ, ಇವೆಲ್ಲವೂ ಕೂಡ ಶ್ರೇಷ್ಠವಾದ ಸಾಂಗತ್ಯ ಕಾವ್ಯಗಳು. ಹೆಳವನಕಟ್ಟೆ ಗಿರಿಯಮ್ಮ ಬರೆದಿರುವ ಚಂದ್ರಹಾಸನ ಕಥೆ ಮತ್ತು ವಿಜಯಣ್ಣ ಎನ್ನುವ ಕವಿ ಬರೆದಿರುವ ದ್ವಾದಶಾನುಪ್ರೇಕ್ಷೆ, ಈ ಎರಡೂ ಕೃತಿಗಳು ಈ ಪ್ರಶ್ನೆಯಲ್ಲಿರುವುದರಿಂದ ಇವೆರಡು ಸಾಂಗತ್ಯ ಕಾವ್ಯಗಳು ಎಂದು ನಾವು ಗುರುತಿಸಬೇಕಾಗ್ತದೆ. ಇನ್ನೆರಡು ಕಾವ್ಯಗಳು ಸಾಂಗತ್ಯ ಅಲ್ಲ ಎಂಬುದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. ಮುಂದಿನ ಪ್ರಶ್ನೆಗೆ ಹೋಗೋಣ.
ಪ್ರಶ್ನೆ 67 ಹೀಗಿದೆ, ಹೊಂದಿಸಿ ಬರೆಯಿರಿ. ಶಾಂತಕವಿ, ನಿರಂಜನ, ಭಾರತಿ ಸುತ, ಸಂಸ. ಸ್ವಾಮಿ ವೆಂಕಟಾದ್ರಿಯಯ್ಯರ್, ಹಲಸಂಗಿ ಚನ್ನಮಲ್ಲಪ್ಪ, ಕುಳಕುಂದ ಶಿವರಾಯ, ಸಕ್ಕರಿ ಬಾಳಾಚಾರ್ಯ ಮತ್ತು ನಾರಾಯಣರಾವ್. ಸ್ನೇಹಿತರೆ, ಆ ಬಣ್ಣಗಳಲ್ಲಿಯೂ ಕೂಡ ನಾನು ನಿಮಗೆ ಸುಲಭವಾಗಿ ಗ್ರಾಹ್ಯವಾಗಲಿ ಎಂದುಬಿಟ್ಟು ಅದೇ ಬಣ್ಣದಲ್ಲಿ ಅವುಗಳನ್ನು ಗುರುತಿಸಿದ್ದೇನೆ. ನಿಮಗೆ ಗೊತ್ತಿರಬೇಕು, ನಮ್ಮ ಕನ್ನಡ ನವೋದಯ ಸಾಹಿತ್ಯ ಸಂದರ್ಭದಲ್ಲಿ ಸಾಹಿತ್ಯ ಕೃಷಿ ಮಾಡಿದ ಶಾಂತಕವಿ ಇವರು ಬಹಳ ಹಿರಿಯ ಒಬ್ಬ ಕವಿ. ನವೋದಯ ಸಾಹಿತ್ಯ ಸಂದರ್ಭದಲ್ಲಿ ಸಾಹಿತ್ಯ ರಚನೆ ಮಾಡಿರ್ತಕ್ಕಂತಹ ಸಕ್ಕರಿ ಬಾಳಾಚಾರ್ಯ. ಸಕ್ಕರಿ ಬಾಳಾಚಾರ್ಯ ಅವರ ಕಾವ್ಯನಾಮ ಎಂಬಂತೆ ಅವರು ಶಾಂತಕವಿ ಎಂಬ ಒಂದು ಪದವನ್ನು ಬಳಸಿಕೊಂಡರು. ಅವರ ಮೂಲ ಹೆಸರು ಸಕ್ಕರಿ ಬಾಳಾಚಾರ್ಯ. ಬಹಳಷ್ಟು ಜನ ಓದುಗರಿಗೆ ಸಕ್ಕರಿ ಬಾಳಾಚಾರ್ಯ ಎಂಬ ಪದವೇ ಗೊತ್ತಿರೋದಿಲ್ಲ. ಅಷ್ಟರ ಮಟ್ಟಿಗೆ ಶಾಂತಕವಿ ಶಾಂತಕವಿ ಎಂದೇ ನಮ್ಮಲ್ಲಿ ಅದು ಬಳಕೆಗೆ ಬಂದುಬಿಟ್ಟಿದೆ. ಶಾಂತಕವಿ ಎಂಬುದು ಸಕ್ಕರಿ ಬಾಳಾಚಾರ್ಯರ ಒಂದು ಕಾವ್ಯನಾಮ ಎಂಬಂತೆ ಬಳಕೆಯಾಗ್ತಾ ಇದೆ. ಇನ್ನು ನಿರಂಜನ ಅವರ ಮೊದಲ ಹೆಸರು ಕುಳಕುಂದ ಶಿವರಾಯ. ನಾನು ಪ್ರಶ್ನೆಗಳನ್ನು ಹೇಳುವಾಗ ನಿನ್ನೆ ಹೇಳಿದ್ದೆ ನಿಮಗೆ, ಈ ಕೆಲವು ಹೆಸರುಗಳನ್ನು ಅವರು ಬದಲಾಯಿಸಿಕೊಳ್ಳುವುದಕ್ಕೂ ಕೂಡ ಕೆಲವು ವಿಶಿಷ್ಟವಾದಂತಹ ಸನ್ನಿವೇಶಗಳು ಎದುರಾಗಿರುತ್ತವೆ. ನಿಮಗೆ ಗೊತ್ತಿರಬೇಕು, ನಮ್ಮ ಕುಳಕುಂದ ಶಿವರಾಯರು ನಮ್ಮ ಕಾಸರಗೋಡು ಸಮೀಪ ಕುಳಕುಂದ ಎಂಬ ಒಂದು ಊರು. ಆ ಕುಳಕುಂದ ಎಂಬ ಊರಿನಲ್ಲಿ ಹುಟ್ಟಿ ಬೆಳೆದಂತಹ ಶಿವರಾಯರು ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದಂಥವರು. ಆ ಸಂದರ್ಭದಲ್ಲಿ ಅವರು ಬ್ರಿಟಿಷ್ ಆಳ್ವಿಕೆಯ ಸಂದರ್ಭದಲ್ಲಿ ಬ್ರಿಟಿಷ್ನವರ ವಿರುದ್ಧ ಹೋರಾಡ್ತಾ ಇದ್ದಂತಹ ಕೆಲವು ಚಳವಳಿಯಲ್ಲಿ ಭಾಗವಹಿಸಿದ್ದು, ಅವರು ಪೊಲೀಸ್ನವರಿಂದ ತಪ್ಪಿಸಿಕೊಳ್ಳಲಿಕ್ಕೆ ಕೂಡ ಪ್ರಯತ್ನಿಸ್ತಾ ಇದ್ದರು. ಅವತ್ತು ಬ್ರಿಟಿಷ್ನವರ ವಿರುದ್ಧ ಅನೇಕ ಜನ ಸ್ವಾತಂತ್ರ್ಯ ಹೋರಾಟಗಾರರು ಹೋರಾಡ್ತಾ ಇದ್ರಲ್ಲ, ಅಂತಹ ಹೋರಾಟದ ಒಂದು ಚಳವಳಿಯಲ್ಲಿ ಧುಮುಕಿದ್ದವರು ನಿರಂಜನ ಅವರು. ಸಮಕಾಲೀನ ಸಮಾಜದ ಸಂದರ್ಭದಲ್ಲಿ ಕಂಡು ಬರ್ತಾ ಇದ್ದಂತಹ ಅನೇಕ ಮೌಢ್ಯವನ್ನು, ದಬ್ಬಾಳಿಕೆಯನ್ನು, ದೌರ್ಜನ್ಯವನ್ನು ಖಂಡಿಸಿ ಕಥೆಗಳನ್ನು, ಕಾದಂಬರಿಗಳನ್ನು ಕೊಟ್ಟಿರ್ತಕ್ಕಂಥವರು ನಿರಂಜನ ಅವರು. ನಮಗೆಲ್ಲ ಗೊತ್ತಿರುವಂತೆ ಕಯ್ಯೂರಿನ ವೀರಗಾಥೆ, ಚಿರಸ್ಮರಣೆಯಂತಹ ಅದ್ಭುತವಾದ ಕಾದಂಬರಿಯನ್ನು ಕೊಟ್ಟವರು. ಕೊನೆಯ ಗಿರಾಕಿಯಂತಹ ಒಂದು ಕಥೆಯನ್ನು ಕೊಟ್ಟವರು. ನಿಮಗೆಲ್ಲ ಗೊತ್ತಿದೆ ರಂಗಮ್ಮನ ವಠಾರ. ಗಮನಿಸಿದ್ದೀವಲ್ಲ, ಚಿರಸ್ಮರಣೆ ಬಗ್ಗೆ ಮೊನ್ನೆ ಕೂಡ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡು ಅದರ ಬಗ್ಗೆ ಹೇಳ್ತಾ ಇದ್ದೆ ನಾನು. ಸ್ನೇಹಿತರೆ, ಕುಳಕುಂದ ಶಿವರಾಯ ಅವರ ಆಮೇಲೆ ಬಳಕೆಯಾದಂತಹ ಹೆಸರು ನಿರಂಜನ. ಮುಂದೆ ಅದು ಅವರ ಕಾವ್ಯನಾಮ ಎಂಬಂತೆ ಬಳಕೆಯಾಗ್ತಾ ಬಂತು. ಭಾರತೀ ಸುತ ಇವರ ನಿಜವಾದ ಅಂದರೆ ಮೊದಲ ಹೆಸರು ನಾರಾಯಣರಾವ್. ಭಾರತೀ ಸುತ ಎನ್ನುವಂಥ ಲೇಖಕರು ಕೂಡ ನವೋದಯ ಸಾಹಿತ್ಯ ಸಂದರ್ಭದಲ್ಲಿ ಕಥೆಗಳನ್ನು, ಕಾದಂಬರಿಗಳನ್ನು ಕೊಟ್ಟಂತಹ ಒಬ್ಬ ಸಾಹಿತಿ ಭಾರತಿ ಸುತ. ಅವರ ಮೊದಲ ಹೆಸರು ನಾರಾಯಣರಾವ್ ಎನ್ನುವುದು ನೆನಪಿಟ್ಕೋಬೇಕು. ಸಂಸ ಇವರು ಕೂಡ ನಿಮಗೆ ಗೊತ್ತಿದೆ. ಇವರು ಆಕಸ್ಮಿಕವಾಗಿ ತನ್ನ ಹೆಸರು ಒಮ್ಮೆ ತಾವು ಬರೆದು ಕಳಿಸಿದ್ದಂತಹ ಪ್ರತಿಯಲ್ಲಿ ಮುದ್ರಕರು ಮಾಡ್ತಕ್ಕಂಥ ಒಂದು ದೋಷದಿಂದಾಗಿ ಅದು ಮುಂದೆ ಸಂಸ ಎಂದಾಯಿತು ಎಂಬುದಾಗಿ ನಮ್ಮ ಲೇಖಕರು ಬರೆದಿದ್ದಾರೆ. ಸ್ವಾಮಿ ವೆಂಕಟಾದ್ರಿ ಅಯ್ಯರ್ ಎಂಬುದು ಅವರ ಮೊದಲ ಹೆಸರು. ಅವರು ತಮ್ಮಲ್ಲಿ ನಾಟಕವೊಂದನ್ನು ಒಂದು ಮುದ್ರಣಾಲಯಕ್ಕೆ ಕಳುಹಿಸಿದಾಗ ಅಲ್ಲಿ ಮುದ್ರಣ ಮಾಡ್ತಕ್ಕಂಥವ್ರು ಮಾಡಿದಂಥ ಒಂದು ತಪ್ಪಿನಿಂದಾಗಿ ಸಂಸ ಎಂದು ಮುದ್ರಣವಾಗಿ ಮುಂದೆ ಅದನ್ನೇ ಮುಂದುವರಿಸಿದರಂತೆ ಅದು ಸಂಸ ಎಂಬುದು ಅವರ ಕಾವ್ಯನಾಮ ಎಂಬಂತೆ ಬಳಕೆಯಾಯಿತು ಎಂಬುದಾಗಿ ನಮ್ಮ ಕೃತಿಗಳಲ್ಲಿ ನಮ್ಮ ಲೇಖಕರು ಬರೀತಾ ಬರ್ತಾರೆ. ಸ್ವಾಮಿ ವೆಂಕಟಾದ್ರಿ ಅಯ್ಯರ್ ಅವರ ಮುಂದೆ ಅವರ ಕಾವ್ಯನಾಮ ಎಂಬಂತೆ ಸಂಸ ಎಂಬುದು ಬಳಕೆಯಾಯಿತು. ನಮಗೆ ನೆನಪಿರಲಿ, ಸಂಸ ಅವರ ನಿಜವಾದ ಹೆಸರು ಸ್ವಾಮಿ ವೆಂಕಟಾದ್ರಿ ಅಯ್ಯರ್. ಇಷ್ಟು ನಮಗೆ ಗೊತ್ತಿರಬೇಕು ಸ್ನೇಹಿತರೆ. ಇನ್ನು ಈ ಆಯ್ಕೆಯಲ್ಲಿ ಹಲಸಂಗಿ ಚನ್ನಮಲ್ಲಪ್ಪ ಎಂಬುದನ್ನು ಈ ಕಡೆ ಹೆಚ್ಚುವರಿಯಾಗಿ ಕೊಡಲಾಗಿದೆ. ನಿಮಗೆ ಗೊತ್ತಿದೆ, ಮಧುರ ಚನ್ನ ಎನ್ನುವ ಕಾವ್ಯನಾಮದಿಂದ ಪ್ರಸಿದ್ಧರಾದವರು ಹಲಸಂಗಿ ಚನ್ನಮಲ್ಲಪ್ಪ. ನನ್ನ ನಲ್ಲ ಎನ್ನುವ ಒಂದು ಕವನ ಸಂಕಲನದ ಬಗ್ಗೆ ನಾವು ಹಿಂದಿನ ತರಗತಿಯಲ್ಲಿ ಯಾವುದರಲ್ಲಿ ಒಂದು ಮಾತಾಡಿ ಅದರ ಬಗ್ಗೆ ವಿವರಿಸಿದ್ದೆ ನಾನು, ನೆನಪಿಟ್ಕೋಬೇಕು. ಹಾಗಾಗಿ ನಾವು 67ನೇ ಪ್ರಶ್ನೆಗೆ ಸೂಕ್ತವಾದ ಉತ್ತರ ಯಾವುದು ಅಂತ ಆಯ್ಕೆ ಮಾಡುವಾಗ ಆಯ್ಕೆ ಸಿ, DCEA ಇಲ್ಲಿ ನಾವು ಆಯ್ಕೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ನಾನು ಅದನ್ನು ನಿಮಗೆ ಸ್ಪಷ್ಟವಾಗಲಿ ಅನ್ನೋ ಕಾರಣಕ್ಕೆ ಆ ಬಣ್ಣಗಳಲ್ಲಿ ಗುರುತಿಸಿದ್ದೀನಿ, ಅದನ್ನೊಮ್ಮೆ ನೋಡಿಕೊಳ್ಳಿ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಾಚೀನ ಕನ್ನಡ ಸಾಹಿತ್ಯೋದಯದ ಬಗ್ಗೆ ನಿರ್ಣಯಿಸುವಾಗ ಬಹುಮುಖ್ಯವಾದ ಶಾಸನಗಳಿವು. ಇಲ್ಲಿ ಸ್ನೇಹಿತರೆ, ನಾನು ಬೇಕೆಂದೇ ಈ ಪ್ರಶ್ನೆಯನ್ನು ಕೊಟ್ಟಿದ್ದೇನೆ. ನಮ್ಮ ವಿದ್ಯಾರ್ಥಿಗಳು ವಿಷಯಗಳನ್ನು ಖಚಿತವಾಗಿ ತಿಳಿದುಕೊಳ್ಬೇಕು, ಗೊಂದಲ ಇರಬಾರ್ದು. ಕಪ್ಪೆ ಅರಭಟ್ಟನ ಶಾಸನ ಮತ್ತು ತಮಟಕಲ್ಲು ಶಾಸನ ಇವೆರಡೂ ಈ ಪ್ರಶ್ನೆಗೆ ಉತ್ತರಗಳಾಗುತ್ತವೆ. ಏಕೆಂದರೆ ಇಲ್ಲಿ ತಾಳಗುಂದ ಶಾಸನ ಮತ್ತು ಹಲ್ಮಿಡಿ ಶಾಸನಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಅಲ್ಲಿ ಪ್ರಶ್ನೆ ಏನಂತ ಕೊಟ್ಟಿದ್ದಾರೆ? ಪ್ರಾಚೀನ ಕನ್ನಡ ಸಾಹಿತ್ಯದ ಉದಯದ ಬಗೆಗೆ, ಅಂದರೆ ಸಾಹಿತ್ಯದ ಪ್ರಾಚೀನತೆಯ ಬಗೆಗೆ ನಾವು ತಿಳಿದುಕೊಳ್ಳುವಾಗ ಯಾವ ಶಾಸನಗಳನ್ನು ಗಮನಿಸಬೇಕಾಗತ್ತೆ ಅಂತ. ಕನ್ನಡ ಭಾಷೆಯ ಪ್ರಾಚೀನತೆಯನ್ನು ನಿರ್ಧರಿಸುವಾಗ ನಮಗೆ ಹಲ್ಮಿಡಿ ಶಾಸನ, ತಾಳಗುಂದ ಶಾಸನ ಇವು ಮುಖ್ಯ ಆಗಬಹುದು. ಆದರೆ ಕನ್ನಡ ಸಾಹಿತ್ಯದ ಪ್ರಾಚೀನತೆ ಇವುಗಳನ್ನು ಕುರಿತು, ಅಂದರೆ ಕನ್ನಡ ಸಾಹಿತ್ಯೋದಯವನ್ನು ಕುರಿತು ಚರ್ಚಿಸುವಾಗ ನಮಗೆ ಕಪ್ಪೆ ಅರಭಟ್ಟನ ಶಾಸನ, ನಿಮಗೆಲ್ಲ ಗೊತ್ತಿರುವಂತೆ ಕನ್ನಡದ ಮೊಟ್ಟ ಮೊದಲ ಸಾಹಿತ್ಯದ ಪದ್ಯಗಳು ಅಂದರೆ ತ್ರಿಪದಿಗಳು, ಮೂರು ತ್ರಿಪದಿಗಳು ನಮಗೆ ದೊರೆತದ್ದೇ ಕ್ರಿಸ್ತಶಕ 700ರ ಸುಮಾರಿನಲ್ಲಿ ಕೆತ್ತಿಸಲಾಗಿರುವ ಬಾದಾಮಿಯ, ಅಂದರೆ ಬಾದಾಮಿ ಶಾಸನ ಅಥವಾ ತಟ್ಟುಕೋಟೆ ಶಾಸನ ಅಥವಾ ಕಪ್ಪೆ ಅರಭಟ್ಟನ ಶಾಸನ ಅಂತ ಏನು ಕರಿತೀವಿ, ಆ ಸಾಧುಗೆ ಸಾಧು ಮಾಧುರ್ಯಂಗೆ ನಮಗೆ ಗೊತ್ತಿದೆ ಮೂರು ತ್ರಿಪದಿಗಳು. ಆದ್ದರಿಂದ ಸಾಹಿತ್ಯ ಉದಯದ ಬಗ್ಗೆ ನಮ್ಮ ಸಾಹಿತ್ಯದ ಪ್ರಾರಂಭದ ಶಾಸನಗಳನ್ನು ಗಮನಿಸುವಾಗ ಕಪ್ಪೆ ಅರಭಟ್ಟನ ಶಾಸನ ಒಂದಾಗುತ್ತದೆ, ಬಹಳ ಮುಖ್ಯವಾದ ಶಾಸನ.
ಜೊತೆಗೆ ಕ್ರಿಸ್ತಶಕ 720 ಅಥವಾ 730ರ ಸುಮಾರಿನಲ್ಲಿ ಉತ್ಕೀರ್ಣಿಸಲಾಗಿರುವ ಚಳ್ಳಕೆರೆ ತಾಲೂಕಿನ ತಮಟಕಲ್ಲು ಎಂಬ ಊರಿನಲ್ಲಿ ದೊರೆತಂತಹ ಒಂದು ಶಿಲಾಶಾಸನ, ಫಣಮಣಿಯಂತು ಭೋಗಿ ಫಳಮಣ್, ನಾನು ಹೇಳಿದ್ದೆ ನಿಮಗೆ ಇದನ್ನು. ಅಂದರೆ ಒಬ್ಬ ಗುಣಮಧುರಾಂಕ ಎನ್ನುವಂತಹ ವೀರನ ಗುಣಗಾನ ಮಾಡುತ್ತಿರುವಂತಹ ವೃತ್ತವೊಂದನ್ನು ಹೊಂದಿರುವ ತಮಟಕಲ್ಲು ಶಾಸನ. ಅಲ್ಲಿ ಕನ್ನಡದ ಒಂದು ವೃತ್ತ, ಒಂದು ಪದ್ಯ ಇದೆ ಅನ್ನೋ ಕಾರಣಕ್ಕೆ ಕನ್ನಡ ಸಾಹಿತ್ಯ ಆಗಲೇ ಪ್ರಾರಂಭವಾಗಿತ್ತು ಎಂದು ಹೇಳುವುದಕ್ಕೆ ಇವೆರಡೂ ಶಾಸನಗಳು ಮುಖ್ಯವಾದ ಆಧಾರಗಳಾಗುತ್ತವೆ. ಇವಲ್ಲದೆ ನಮಗೆ ಶ್ರವಣಬೆಳಗೊಳದ ಶಾಸನ, ಇನ್ನೂ ಬೇರೆ ಬೇರೆ ಶಾಸನಗಳು ಸಿಗುತ್ತವೆ. ತಾಳಗುಂದ ಶಾಸನ ಮತ್ತು ಹಲ್ಮಿಡಿ ಶಾಸನ ಇವಕ್ಕಿಂತ ಪ್ರಾಚೀನವೇ ಆಗಿದ್ದರೂ ಕೂಡ ಇವು ಕನ್ನಡ ಭಾಷೆಯ ಪ್ರಾಚೀನತೆಯನ್ನು ನಿರ್ಧರಿಸಲಿಕ್ಕೆ ಸಹಾಯ ಮಾಡ್ತಕ್ಕಂಥ ಶಾಸನಗಳಾಗಿವೆ. ನಮಗೆಲ್ಲ ಗೊತ್ತಿರುವಂತೆ ಹಲ್ಮಿಡಿ ಶಾಸನ ಕ್ರಿಸ್ತಶಕ 450ರ ಸುಮಾರಿನ ಶಾಸನ. ಈ 450ರ ಸುಮಾರಿನಲ್ಲಿಯೇ ಕನ್ನಡ ಭಾಷೆ ಇತ್ತು. ಅದರಲ್ಲಿ ಯಾಕೆಂದರೆ ಸಾಹಿತ್ಯವೇ ಇತ್ತು ಅಂತ ಹೇಳುವುದಕ್ಕೆ, ಸಾಹಿತ್ಯದ ಪ್ರಾಚೀನತೆಯನ್ನು ನಿರ್ಧರಿಸುವುದಕ್ಕೆ ನಮಗೆ ಹಲ್ಮಿಡಿ ಶಾಸನ ಆಧಾರ ಆಗುವುದಿಲ್ಲ. ಅದೇ ರೀತಿ ತಾಳಗುಂದ ಶಾಸನ ಕೂಡ. ಸ್ನೇಹಿತರೆ, ಹಲ್ಮಿಡಿ ಶಾಸನಕ್ಕಿಂತ ಪೂರ್ವದ್ದು ತಾಳಗುಂದ ಶಾಸನ ಎಂದು ಕೆಲವರು ಹೇಳುತ್ತಾರಾದರೂ ತಾಳಗುಂದ ಶಾಸನದ ಕಾಲದ ಬಗ್ಗೆ, ಅಂದರೆ ಹೊಸದಾಗಿ ಈ 2013-14ನೇ ಇಸ್ವಿಯಿಂದ ಇತ್ತೀಚೆಗೆ ನಡೆಯುತ್ತಿರುವ ವಾದದ ಪ್ರಕಾರ ತಾಳಗುಂದ ಶಾಸನ ಎಂಬುದೊಂದು ಕನ್ನಡದ ಪ್ರಾಚೀನ ಶಾಸನ ಅಂತ ಏನು ವಾದವನ್ನು ಮಂಡಿಸಿದ್ದಾರೆ, ಆ ಶಾಸನದ ಬಗ್ಗೆ ಅಂದರೆ ಒಂದು ಇನಾಮು ಕೊಟ್ಟಂತಹ ವಜಿನಾಗ ಎನ್ನುವವನಿಗೆ ಇನಾಮು ಬಹುಮಾನವನ್ನು ಕೊಟ್ಟಂತಹ ವಿಚಾರವನ್ನು ತಿಳಿಸುವ ಒಂದು ಕೇವಲ ನಾಲ್ಕಾರು ಸಾಲುಗಳಿರ್ತಕ್ಕಂಥ ಒಂದು ಶಾಸನ ಏನಿದೆ, ಈ ಶಾಸನ ಇದರ ಕಾಲದ ಬಗ್ಗೆ ಇನ್ನೂ ನಿರ್ಣಯ ಆಗಿಲ್ಲ. ಆದರೆ ಇಲ್ಲಿ ತಾಳಗುಂದ ಶಾಸನ ಅಂತ ಕೊಟ್ಟಿರೋದ್ರಿಂದ ಸುಮಾರು ನಿಮಗೆಲ್ಲ ಗೊತ್ತಿರುವಂತೆ ಈ ತಾಳಗುಂದ ಎಂಬುದು ನಮ್ಮ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ತಾಳಗುಂದ ಎಂಬ ಊರಿನಲ್ಲಿ ಅನೇಕ ಶಾಸನಗಳು ದೊರೆತಿವೆ. ಭಾರತದಲ್ಲಿಯೇ ಅತ್ಯಂತ ಮೊಟ್ಟ ಮೊದಲನೆಯದು ಎಂದು ಹೇಳಲಾಗುವ ಒಂದು ಸಂಸ್ಕೃತ ಶಾಸನ ಇಲ್ಲಿ ದೊರೆತಿದೆ ಎಂದು ನೀವು ಕೇಳಿರಬೇಕಲ್ಲ. BL rice ಅವರು 1894ರಲ್ಲಿ ಆ ಕಂಬ ಶಾಸನವನ್ನು ಪತ್ತೆ ಹಚ್ಚಿದರೆಂದು ಕೃತಿಯಲ್ಲಿ ಬರುತ್ತದೆ. ಅದು ಬೇರೆ ಸಂಸ್ಕೃತ ಶಾಸನ, ತಾಳಗುಂದ ಶಾಸನ. ಈ ಯಾವುದೇ ತಾಳಗುಂದ ಶಾಸನ ತೆಗೆದುಕೊಂಡರೂ ಕೂಡ ಅದು ಕನ್ನಡ ಸಾಹಿತ್ಯದ ಬಗೆಗೆ ತಿಳಿದುಕೊಳ್ಳುವ ಸಂದರ್ಭದಲ್ಲಿ ಪುರಾವೆ ಆಗುವುದಿಲ್ಲ. ವಜಿನಾಗನ ಬಗೆಗೆ ತಿಳಿಸಿಕೊಡ್ತಕ್ಕಂಥ ಶಾಸನವೇ ಆಗಿದ್ದರೂ ಕೂಡ ಅದು ಭಾಷೆಯ ಪ್ರಾಚೀನತೆಯನ್ನು ತಿಳಿಯಲಿಕ್ಕೆ ಒಂದು ಆಧಾರ ಆಗಬಹುದೇ ಹೊರತು ಸಾಹಿತ್ಯೋದಯದ ಬಗ್ಗೆ ತಿಳಿಯುವುದಕ್ಕೆ ಆಗುವುದಿಲ್ಲ. ಸದ್ಯಕ್ಕೆ ನಮ್ಮ ಶಾಸನ ತಜ್ಞರು ಕನ್ನಡದ ಮೊಟ್ಟ ಮೊದಲ ಶಾಸನ ಎಂದು ಹಲ್ಮಿಡಿ ಶಾಸನವನ್ನೇ ಒಪ್ಪಿಕೊಂಡಿರುವುದರಿಂದ ನಾವು ತಾಳಗುಂದ ಶಾಸನವನ್ನು ಅದಕ್ಕೂ ಪ್ರಾಚೀನವಾದ ಹಲ್ಮಿಡಿ ಶಾಸನಕ್ಕಿಂತಲೂ ಪ್ರಾಚೀನವಾದ ಶಾಸನ ಎಂದು ಹೇಳಲಿಕ್ಕಾಗುವುದಿಲ್ಲ. ಸ್ನೇಹಿತರೆ, ಈ ಪ್ರಶ್ನೆಗೆ 1 ಮತ್ತು 4 ಅಂದರೆ ಆಯ್ಕೆ ಡಿ ಸರಿಯಾದ ಉತ್ತರ ಆಗುತ್ತದೆ. ಪ್ರಶ್ನೆ 69 ಗಮನಿಸೋಣ.
ಇವು ದ್ವಿರುಕ್ತಿಗಳ ಅಲ್ಲ. ಗಮನಿಸಿ, ಬಟ್ಟ ಬಯಲು, ಕಟ್ಟ ಕಡೆಗೆ, ಆಹಾ, ಕುಂಭದ್ರೋಣ, ಮನೆ ಮನೆ, ಬನ್ನಿ ಬನ್ನಿ, ಕಾಯಿ ಕಡ್ಡಿ, ರೋಗ ರುಧಿರ. ಸ್ನೇಹಿತರೆ, ದ್ವಿರುಕ್ತಿಗಳು ಅಂದರೆ ನಮಗೆ ಗೊತ್ತಿದೆ, ಅರ್ಥ ಗೊತ್ತಿದೆ. ಎರಡು ಅಂದರೆ ಎರಡೂ ಪದಗಳು ಒಂದೇ ಅರ್ಥವನ್ನು ಕೊಡುತ್ತಿರುತ್ತವೆ. ಇಂಥದ್ದನ್ನು ನಾವು ನಮ್ಮ ಆಡು ಮಾತಿನ ಸಂದರ್ಭದಲ್ಲಿ ಅಥವಾ ಬರವಣಿಗೆಯ ಭಾಷೆಯಲ್ಲಿಯೂ ಕೂಡ ಕೆಲವು ಸಂದರ್ಭದಲ್ಲಿ ಒಂಥರ ಅತಿಶಯತೆಯನ್ನು ಉಂಟು ಮಾಡುವುದಕ್ಕೆ, ಕೇಳುತ್ತಿರುವವರಿಗೆ ಅಥವಾ ನೋಡುತ್ತಿರುವವರಿಗೆ ನಾವು ಹೇಳುತ್ತಿರುವ ಮಾತಿನ ಅತಿಶಯತೆಯನ್ನು ಅಂದರೆ ಹೆಚ್ಚುಗಾರಿಕೆಯನ್ನು ತೋರಿಸಿಕೊಳ್ಳುವುದಕ್ಕೋಸ್ಕರ, ಅಲ್ಲಿಯ ಭಾವ ತೀವ್ರತೆಗೋಸ್ಕರ ದ್ವಿರುಕ್ತಿಗಳನ್ನು ಬಳಸುತ್ತೇವೆ. ಹೌದಲ್ವೇ? ನಮ್ಮ ದುಃಖವಾಗುತ್ತಿರುವಾಗ, ಸಂತೋಷವಾಗುತ್ತಿರುವಾಗ ಅಥವಾ ಮತ್ತೊಬ್ಬರ ಜೊತೆ ಸಂಬೋಧಿಸಿ ಮಾತನಾಡುತ್ತಿರುವಾಗ, ಹೀಗೆ ಬೇರೆ ಬೇರೆ ಸಂದರ್ಭದಲ್ಲಿ ನಾವು ಮಾತನಾಡುತ್ತಿರುವಾಗ ನಾವು ಬೇರೆ ಬೇರೆಯದೇ ಆದ ಸನ್ನಿವೇಶಗಳಲ್ಲಿ ಈ ದ್ವಿರುಕ್ತಿಗಳನ್ನು ಬಳಸುತ್ತೇವೆ. ಬಟ್ಟ ಬಯಲು ಅಂದರೆ ತುಂಬ ಬಯಲು ಅಂತ ಹೇಳುವಾಗ ಬಯಲು ಪ್ಲಸ್ ಬಯಲು, ಅಲ್ಲಿ ಬಯಲು ಬಯಲು ಅನ್ನೋದಿಲ್ಲ, ಜಾಸ್ತಿ ಬಯಲಿದೆ ಅಂತ ಹೇಳುವಾಗ ಆ ಅತಿಶಯತೆಯನ್ನು ತರುವಕ್ಕೆ ಬಟ್ಟ ಬಯಲು ಅಂತ ಹೇಳುತ್ತೇವೆ. ಇದು ದ್ವಿರುಕ್ತಿ. ಬಟ್ಟ ಬಯಲು, ಬಯಲು ಪ್ಲಸ್ ಬಯಲು, ಕಡೆಗೆ ಪ್ಲಸ್ ಕಡೆಗೆ. ನಾವು ಯಾರೂ ಕೂಡ ಕಡೆ ಕಡೆಗೆ ಅನ್ನೋಲ್ಲ, ಕಟ್ಟ ಕಡೆಗೆ, ನಟ್ಟ ನಡುವೆ, ಈ ಪದಗಳನ್ನು ಬಳಸ್ತೀವಲ್ವ. ಕಡೆಗೆ ಪ್ಲಸ್ ಕಡೆಗೆ ಅಂದರೆ ಕಟ್ಟ ಕಡೆಗೆ, ಇದು ಎರಡೂ ಕೂಡ ಒಂದೇ ಅರ್ಥವನ್ನು ಕೊಡ್ತಾ ಇವೆ. ಈ ಎರಡೂ ಉಕ್ತಿಗಳು, ಮಾತುಗಳು ಅಥವಾ ನುಡಿಗಳು ಒಂದೇ ಅರ್ಥವನ್ನು ಕೊಡುವುದರಿಂದ ಇವುಗಳನ್ನು ದ್ವಿರುಕ್ತಿಗಳು ಅಂತ ಕರಿತೀವಿ. ಅದೇ ಥರ ಆಹಾ ಪ್ಲಸ್ ಆಹಾ, ಇದು ಆಹಾಹಾ, ಎರಡು ಸಲ ಆಹಾ ಆಹಾ ಅನ್ನೋದಿದೆಯಲ್ಲ, ಇದನ್ನು ಎರಡೂ ಕಡೆ ಬಳಸ್ತಾ ಇದ್ದೀವಿ, ಅದು ಒಂದು ಕೂಡಿಸಿ ಬಳಸಿದ್ದೀವಿ ಅಷ್ಟೇ. ಇದು ಕೂಡ ದ್ವಿರುಕ್ತಿಯೇ ಆಗಿದೆ. ನಾವು ದ್ವಿರುಕ್ತಿ ಅಲ್ಲದನ್ನು ಗುರುತಿಸಬೇಕಾಗಿದೆ. ಬಟ್ಟ ಬಯಲು ದ್ವಿರುಕ್ತಿ, ಕಟ್ಟ ಕಡೆಗೆ ದ್ವಿರುಕ್ತಿ, ಹಾ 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 ಇದು ಕೂಡ ದ್ವಿರುಕ್ತಿ. ಈಗ ಕುಂಭದ್ರೋಣ, ಅಲ್ಲಿ ಅಲ್ಪಪ್ರಾಣ ಕುಂಭ ಇರುತ್ತೆ ಕೆಲವು ಕಡೆ, ಕೆಲವು ಕಡೆ ಮಹಾಪ್ರಾಣ ಬಳಸ್ತಾ ಇರ್ತಾರೆ. ಕುಂಭ ದ್ರೋಣ ಈ ಎರಡೂ ಕೂಡ ಒಂದೇ ಅರ್ಥವನ್ನು ಕೊಡುತ್ತವೆ ಎಂಬುದು ನಮ್ಮ ವಾದ. ಆದರೂ ಕೂಡ ನಿಘಂಟುಗಳಲ್ಲಿ ಮತ್ತು ಕೆಲವರು ಎರಡು ಬೇರೆ ಬೇರೆ ಅರ್ಥಗಳನ್ನು ಕೊಡುತ್ತವೆ ಎಂದು ಹೇಳುವುದು ಉಂಟು. ಯಾವಾಗ ಈ ಪದವನ್ನು ಹೆಚ್ಚಾಗಿ ಬಳಸ್ತಾರೆ ಅಂದರೆ, ತುಂಬ ಮಳೆ ಸುರಿಯುತ್ತಿರುವಾಗ ಕುಂಭದ್ರೋಣ ಮಳೆ ಎಂದು ಬಳಸುವುದನ್ನು ನೋಡುತ್ತೇವೆ. ಕುಂಭ ಅಂದರೆ ಮಣ್ಣಿನಿಂದ ತಯಾರಿಸಿದಂಥ ಮಡಕೆ ಅಥವಾ ಗಡಿಗೆ ಎನ್ನುವ ಅರ್ಥದಲ್ಲಿ ನಾವು ಬಳಸ್ತೇವೆ. ಕುಂಭ ಮಹಾಪ್ರಾಣ ಇದೆ, ಅಲ್ಪಪ್ರಾಣ ಕುಂಭ ಎಂಬ ಪದ ಸರಿಯಾದ ರೂಪ. ಕುಂಭ ಗಡಿಗೆ ಎಂಬ ಅರ್ಥದಲ್ಲಿ ಬಳಸ್ತಾ ಇರ್ತೇವೆ. ಗಡಿಗೆಯಿಂದ ಎತ್ತಿ ನೀರನ್ನು ಸುರಿದಂತೆ ಮಳೆ ಸುರಿಯುತ್ತಿದೆಯೇನೋ ಎನ್ನುವ ಅರ್ಥದಲ್ಲಿ ಕುಂಭ, ಕುಂಭವೃಷ್ಟಿ ಅಥವಾ ಕುಂಭ ಮಳೆ ಅಂದರೆ ಸಾಕಾಯಿತು. ಕುಂಭ ದ್ರೋಣ, ಈ ದ್ರೋಣ ಎನ್ನುವ ಪದ ಇದೆಯಲ್ಲ, ಇದರ ತದ್ಭವವಾಗಿ ದೊನ್ನೆ ಎನ್ನುವ ಪದವನ್ನು ಬಳಸ್ತೇವೆ. ದ್ರೋಣ ಅಂದರೆ ಎಲೆಯ ಅಥವಾ ಮರದಿಂದ ಮಾಡಿದ ಒಂದು ಪಾತ್ರೆ ಎನ್ನುವ ಅರ್ಥ ಇದೆ. ಹಿಂದೆ ಸೋಮರಸವನ್ನು ತುಂಬಿ ಇಡುತ್ತಿದ್ದಂತಹ ಒಂದು ಮರದ ಪಾತ್ರೆ ದ್ರೋಣ ಎನ್ನುವ ಪದವನ್ನು ಬಳಸಲಾಗಿದೆ. ನಿಘಂಟುಗಳಲ್ಲಿ ಕೂಡ ದ್ರೋಣ ಎಂದರೆ ಅದು ಒಂದು ಪಾತ್ರೆ ಎಂಬ ಅರ್ಥದಲ್ಲಿ ಬಳಸಲಾಗಿದೆ. ನಮ್ಮ ಕಾವ್ಯಗಳಲ್ಲಿ ದ್ರೋಣಾಚಾರ್ಯರನ್ನು ಕುರಿತು ಹೇಳುವಾಗ ಕುಂಭೋದ್ಭವ, ಅಂದರೆ ಕುಂಭದಿಂದ ಉದ್ಭವಿಸಿದ ಅನ್ನೋ ಅರ್ಥದಲ್ಲಿ ಬಳಸಲಾಗುತ್ತದೆ. ನೀವು ಕಾವ್ಯಗಳನ್ನು ಅಧ್ಯಯನ ಮಾಡುವಾಗ ಕುಂಭ ಸಂಭವ, ದ್ರೋಣಾಚಾರ್ಯರನ್ನು ಕುಂಭ ಸಂಭವ ಅಥವಾ ಕುಂಭೋದ್ಭವ ಈ ಪದವನ್ನು ಬಳಸ್ತಾ ಇರ್ತೀವಿ. ಆ ಅರ್ಥಗಳನ್ನು ಗ್ರಹಿಸಿ ಕುಂಭ ಮತ್ತು ದ್ರೋಣ ಎಂದರೆ ಎರಡೂ ಒಂದೇ ಅರ್ಥ ಕೊಡುತ್ತಿವೆ ಎಂಬ ಕಾರಣಕ್ಕೆ ಕುಂಭದ್ರೋಣ ಎಂಬುದು ದ್ವಿರುಕ್ತಿ ಎಂದು ಹೇಳುವುದುಂಟು. ಕುಂಭದ್ರೋಣ ಅಂದರೆ ಎರಡೂ ಕೂಡ ಒಂದೇ ಅರ್ಥವನ್ನು ಕೊಡುತ್ತವೆ. ಕುಂಭದಿಂದ ಮಳೆಯನ್ನು ನೀರನ್ನು ಎತ್ತಿ ಸುರಿಯುತ್ತಿದೆಯೇನೋ ಎನ್ನುವ ಅರ್ಥ ಬರುವಂತೆ ಕುಂಭದ್ರೋಣ ಎಂಬ ಪದವನ್ನು ಬಳಸಲಾಗುತ್ತದೆ ಎನ್ನುವ ಗ್ರಹಿಕೆಯಲ್ಲಿ ಕುಂಭದ್ರೋಣ ಎಂಬುದು ದ್ವಿರುಕ್ತಿ ಎಂಬುದಾಗಿ ನಮ್ಮ ಪುಸ್ತಕಗಳಲ್ಲಿ ಕೊಡಲಾಗಿದೆ. ಇನ್ನು ಮನೆ ಮನೆ, ಬನ್ನಿ ಬನ್ನಿ ಇವೆಲ್ಲ ಸರಳವಾಗಿ ಅರ್ಥ ಆಗ್ತವೆ. ಇವು ಕೂಡ ದ್ವಿರುಕ್ತಿಗಳೇ. ಎ, ಬಿ, ಸಿ ಮೂರು ಪದಗಳಲ್ಲಿ ಬರ್ತಕ್ಕ ಮೂರು ಕ್ರಮಾಕ್ಷರಗಳಲ್ಲಿ ಬರುವ ಈ ಆರೂ ಪದಗಳು ದ್ವಿರುಕ್ತಿಗಳೇ ಆಗಿವೆ. ಆದರೆ ಆಯ್ಕೆ ಡಿನಲ್ಲಿ ಕೊಟ್ಟಿರ್ತಕ್ಕಂಥ ಎರಡು ಪದಗಳೇನಿವೆ ಜೋಡು ನುಡಿಗಳು, ಇವು ದ್ವಿರುಕ್ತಿಗಳಲ್ಲ. ಕಾಯಿ ಕಡ್ಡಿ ಎರಡು ಬೇರೆ ಬೇರೆ ಅರ್ಥವನ್ನು ಕೊಡುತ್ತವೆ. ಕಾಯಿ ಅಂದರೆ ಬೇರೆ ಅರ್ಥ, ಕಡ್ಡಿ ಅಂದರೆ ಬೇರೆ ಅರ್ಥ. ಕಾಯಿ ಕಡ್ಡಿ ಅಂದಾಗ ಎರಡು ಬೇರೆ ಬೇರೆ ಅರ್ಥಗಳನ್ನು ಕೊಡುತ್ತೀವಿ. ಎರಡು ಬಳಸ್ತೀವಿ, ಕಾಯಿ ಕಡ್ಡಿ, ಕಾಯಿ ಕಸರು ಅನ್ನೋ ಅರ್ಥ ಬಳಸ್ತಾ ಇರ್ತಾರೆ. ಎರಡೂ ಪದಗಳು ಬೇರೆ ಬೇರೆ ಅರ್ಥಗಳನ್ನು ಕೊಡುತ್ತಿವೆ, ಆದರೆ ಜೋಡಿಯಾಗಿ ಬಳಕೆ ಆಗ್ತಾ ಇರ್ತವೆ. ಆ ಎರಡೂ ಪದಗಳು ಬೇರೆ ಬೇರೆ ಅರ್ಥಗಳನ್ನು ಕೊಡುವುದರಿಂದ ಅವುಗಳನ್ನು ದ್ವಿರುಕ್ತಿಗಳು ಅನ್ನೋಕ್ಕಾಗಲ್ಲ, ಅವು ಜೋಡು ನುಡಿಗಳು ಅಂತ ಹೇಳ್ಬೋದು ನಾವು. ಹಾಗಾಗಿ ಈಗ ಅಜ್ಜ ಅಜ್ಜಿ, ಹುಡುಗ ಹುಡುಗಿ, ಮನೆ ಮಠ ಎರಡು ಬೇರೆ ಬೇರೆ ಅರ್ಥ ಕೊಡ್ತಾ ಇರ್ತವೆ. ಅವುಗಳನ್ನು ಜೋಡು ನುಡಿಗಳು ಅನ್ಬೋದೇ ಹೊರತು ಅವುಗಳನ್ನು ದ್ವಿರುಕ್ತಿ ಅಂತ ಹೇಳೋಕ್ಕಾಗಲ್ಲ. ಎರಡೂ ಪದಗಳು ಒಂದೇ ಅರ್ಥವನ್ನು ಕೊಡ್ತಾ ಇರಬೇಕು. ಅಂತಹ ಸಂದರ್ಭದಲ್ಲಿ ನಾವೇನಂತ, ಈಗ ಅವಳಿ ಜವಳಿ, ಗೆಡ್ಡೆ ಗೆಣಸು, ಇವು ಎರಡೂ ಒಂದೇ ಅರ್ಥ ಕೊಡ್ತಾ, ಕಂದ ಮೂಲ, ಇಂಥ ಪದಗಳನ್ನು ದ್ವಿರುಕ್ತಿ, ಎರಡೂ ಪದಗಳು ಒಂದೇ ಅರ್ಥವನ್ನು ಕೊಡುತ್ತಿರ್ತವೆ. ಈಗ ರೋಗ ರುಜಿನ ಅಂದಾಗ ರುಜಿನ ಅಂದರೂ ರೋಗನೇ, ರೋಗ ಅಂದರೆ ರುಜಿನವೇ, ಕಾಯಿಲೆ ಅನ್ನೋ ಅರ್ಥದಲ್ಲಿ ಎರಡೂ ಒಂದೇ ಅರ್ಥ. ಆದರೆ ಇಲ್ಲಿ ಕೊಟ್ಟಿರುವುದು ರೋಗ ರುಧಿರ ಅಂತ ಬೇಕೆಂದೇ ಕೊಡಲಾಗಿದೆ. ರೋಗ ರುಧಿರ, ರೋಗ ಅಂದರೆ ರುಜಿನ ಅಥವಾ ಕಾಯಿಲೆ ಎಂಬ ಅರ್ಥ ಬರ್ತದೆ, ರುಧಿರ ಅಂದರೆ ರಕ್ತ. ರೋಗ ರುಜಿನ ಕೊಟ್ಟಾಗ ದ್ವಿರುಕ್ತಿ ಆಗುತ್ತದೆ. ಆದರೆ ನಮ್ಮ ಕಣ್ತಪ್ಪಿನಿಂದಾಗಿ ನಾವು ಉತ್ತರ ಬರೆಯೋಕ್ಕಾಗಲ್ಲ. ರೋಗ ರುಧಿರ ಅನ್ನೋ ಪದ ಎಲ್ಲೂ ಬಳಸಲ್ಲ. ಆದರೂ ರೋಗ ರುಜಿನ ಎನ್ನುವುದನ್ನು ತಪ್ಪಾಗಿ ಓದ್ಕೊಂಡ್ಬಿಟ್ಟು ಅದನ್ನು ದ್ವಿರುಕ್ತಿ ಅಂತ ಬರೆಯೋಕ್ಕಾಗಲ್ಲ. ಸ್ನೇಹಿತರೆ, ರುಧಿರ ಅಂದರೆ ರಕ್ತ, ನೆತ್ತರು ಎಂಬ ಅರ್ಥದಲ್ಲಿ ಬಳಸ್ತೀವಿ. ರೋಗ ರುಧಿರ ಇಲ್ಲ, ಅದು ದ್ವಿರುಕ್ತಿ ಅಲ್ಲ. ಅಂದರೆ ಆಯ್ಕೆ ಡಿನಲ್ಲಿ ಕೊಡಲಾಗಿರುವ ಕಾಯಿ ಕಡ್ಡಿ, ರೋಗ ರುಧಿರ ಇವೆರಡೂ ಕೂಡ ಬೇರೆ ಬೇರೆ ಅರ್ಥಗಳನ್ನು ಕೊಡ್ತಾ ಇರುವ ಪದಗಳನ್ನು ಹೊಂದಿರುವುದರಿಂದ ಇವು ದ್ವಿರುಕ್ತಿಗಳಲ್ಲ. ನಾವು ದ್ವಿರುಕ್ತಿಗಳಲ್ಲದೇ ಇರುವುದನ್ನೇ ಗುರುತಿಸಬೇಕಾಗಿದೆ. ಸ್ನೇಹಿತರೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕಾವ್ಯವೆಂಬುದು ಅನುಕರಣಾತ್ಮಕ ಕಲೆ, ಇಮಿಟೇಟಿವ್ ಆರ್ಟ್ ಎಂದು ಕರೆದವರು ಯಾರು? ಸದ್ಯಕ್ಕೆ ದೊರೆತಿರುವ ಆಧಾರಗಳ ಪ್ರಕಾರ ಪ್ಲೇಟೋ ತನ್ನ ರಿಪಬ್ಲಿಕ್ ಕೃತಿಯಲ್ಲಿ ಕಾವ್ಯವನ್ನು ಅನುಕರಣಾತ್ಮಕ ಕಲೆ ಎನ್ನುತ್ತಾನೆ. ಅರಿಸ್ಟಾಟಲ್ ಬಗ್ಗೆ ಅರಿಸ್ಟಾಟಲ್ ತನ್ನ ಪೊಯೆಟಿಕ್ಸ್ನಲ್ಲಿ ಇದನ್ನು ಅನುಕರಣಾತ್ಮಕ ಕಲೆ ಅಂತ ಹೇಳ್ತಾನೆ ಅಂತ ಬರೆದರೂ ಕೂಡ ಆತ ಹೇಳಿದ್ದು ಬೇರೆಯ ರೀತಿಯಲ್ಲಿ. ಆತನ ಗುರುವೇ ಆಗಿದ್ದಂತಹ, ಅಂದರೆ ಅರಿಸ್ಟಾಟಲ್ ಏನಿದ್ದಾನೆ, ಆತನು ಒಬ್ಬ ದೊಡ್ಡ ದಾರ್ಶನಿಕ. ಆತ ತನ್ನ ಕೃತಿಯಲ್ಲಿ ಅನುಕರಣೆಯ ಬಗ್ಗೆ ಮಾತನಾಡುತ್ತಾನಾದರೂ ಈ ಅವನ ಗುರುಗಳಾಗಿದ್ದಂಥ ಪ್ಲೇಟೋ ತನ್ನ ರಿಪಬ್ಲಿಕ್ ಕೃತಿಯಲ್ಲಿ ಈ ಕವಿಗಳು ಬರೀತಕ್ಕಂಥದ್ದು, ಈ ಕಾವ್ಯವನ್ನು ಸೃಷ್ಟಿ ಮಾಡ್ತಕ್ಕಂಥವ್ರು ಇದಾರಲ್ಲ, ಇವರು ಬರೆಯುವುದೆಲ್ಲ ಅನುಕರಣೆ. ಇವರು ಕವಿಗಳ ಸೃಷ್ಟಿಯೇ ಒಂದು ಸುಳ್ಳು, ಕವಿಗಳನ್ನು ಸುಳ್ಳು ಹೇಳುವವರು ಎಂದು ತೀರ್ಮಾನಿಸಿಬಿಟ್ಟಿದ್ದ ಪ್ಲೇಟೋ. ಅಂದರೆ ಅನುಕರಣೆ ಅಂತ ಹೇಳುವಾಗಲೇ, ಅನುಕರಣಾತ್ಮಕ ಕಲೆ ಅಂತ ಕರೆಯುವಾಗಲೇ ಒಂದು ರೀತಿಯ ನಿಂದಾತ್ಮಕವಾದ ಭಾವ ಅವನಲ್ಲಿತ್ತು. ಆದರೆ ಕವಿಗಳು ಸುಳ್ಳು ಹೇಳುತ್ತಾರೆ ಅನ್ನುವುದರಲ್ಲಿ ಆ ಸುಳ್ಳಿನಲ್ಲೂ ಒಂದು ಸೊಗಸಿದೆ. ಕಾವ್ಯದಲ್ಲಿ ಬರುವಂತಹ ಸೌಂದರ್ಯವನ್ನು ಹೆಚ್ಚಿಸುವುದಕ್ಕೆ ಆ ಸುಳ್ಳು ಕೂಡ ಸಹಾಯವಾಗುತ್ತದೆ ಎನ್ನುವುದನ್ನು ಹೇಳುತ್ತಲೇ ಅನುಕರಣಾತ್ಮಕ ಕಲೆಯಲ್ಲಿಯೂ ಕೂಡ ಒಂದು ಕಲಾ ರಸಿಕತೆ ಇದೆ, ಒಂದು ಸೃಜನಶೀಲತೆ ಇದೆ ಎನ್ನುವುದನ್ನು ಹೇಳಿದವನು ಅರಿಸ್ಟಾಟಲ್. ಆದರೆ ಕಾವ್ಯವೆಂಬುದು ಅನುಕರಣಾತ್ಮಕ ಕಲೆ ಎಂದು ಮೊದಲು ಹೇಳಿದವನು ಪ್ಲೇಟೋ. ನೆನ್ಪಿಟ್ಕೋಬೇಕು ಸ್ನೇಹಿತರೆ, ಇವರೆಲ್ಲರೂ ಕೂಡ ಪ್ರಾಚೀನ ದಾರ್ಶನಿಕರೇ. ಅರಿಸ್ಟಾಟಲ್, ಪ್ಲೇಟೋ, ಹೊರೇಸ್, ಲಾಂಜಿನಸ್. ಪಾಶ್ಚಾತ್ಯ ಕಾವ್ಯಮೀಮಾಂಸೆಯನ್ನು ಓದುತ್ತಿರುವ ಸಂದರ್ಭದಲ್ಲಿ ನಾವು ಈ ಹೆಸರುಗಳನ್ನು ಮತ್ತೆ ಮತ್ತೆ ಗಮನಿಸಲೇಬೇಕಾಗ್ತದೆ. ಇಷ್ಟು 14ನೆಯ ಸಂಚಿಕೆಯ ಪ್ರಶ್ನೆಗಳಿಗೆ ಹೇಳಬಹುದಾದ ಸ್ವಲ್ಪ ಸಂಕ್ಷಿಪ್ತ ಉತ್ತರವನ್ನು ಹೇಳಿದ್ದೇನೆ. 15ನೆಯ ಇವತ್ತಿನ ಸಂಚಿಕೆಗೆ ಪ್ರಶ್ನೆಗಳನ್ನು ಗಮನಿಸೋಣ. ಪ್ರಶ್ನೆ 71, ಸಟೆಗ ಎಂದರೆ ಎ ಸುಳ್ಳು ಹೇಳುವವ, ಬಿ ಚಾಡಿ ಹೇಳುವವ, ಸಿ ಪ್ರಾಮಾಣಿಕ, ಡಿ ವ್ಯಾಪಾರಿ. ಈ ಪದಗಳಿಗೆ ಅರ್ಥವನ್ನು ಕೂಡ ಕೇಳೋದ್ರಿಂದ ದಯವಿಟ್ಟು ವಿದ್ಯಾರ್ಥಿಗಳು ಅರ್ಥಗಳನ್ನು ಕೂಡ ಗ್ರಹಿಸಿ ಮನವರಿಕೆ ಮಾಡ್ಕೋಬೇಕಾಗುತ್ತೆ. ಪ್ರಶ್ನೆ 72, ಕರಣಕಾರಕ ಹೊಂದಿರುವ ವಿಭಕ್ತಿ ಪ್ರತ್ಯಯ ಎ ಅನ್ನು, ಬಿ ಇಂದ, ಸಿ ಗೆ, ಡಿ ಅಲ್ಲಿ. ಪ್ರಶ್ನೆ 73, ಕೈಕಾಡಿ, ಬುರಗಂಡಿ ಎಂಬ ಉಪಭಾಷೆಗಳನ್ನು ಒಳಗೊಂಡ ದ್ರಾವಿಡ ಭಾಷೆ ಎ ಮಲಯಾಳಂ, ತೆಲುಗು, ತಮಿಳು, ತುಳು. ನಮ್ಮ ದಕ್ಷಿಣ ದ್ರಾವಿಡ ಭಾಷೆಗಳಲ್ಲಿ ಯಾವ ಮುಖ್ಯ ಈ ಭಾಷೆ ಈ ಉಪಭಾಷೆಗಳನ್ನು ಹೊಂದಿದೆ ಎಂಬುದನ್ನು ನೀವು ಅಧ್ಯಯನ ಮಾಡಿರ್ತೀರಿ, ಗಮನಿಸಬೇಕು, ಉತ್ತರವನ್ನು ಕೊಡಿ. 74ನೆಯ ಪ್ರಶ್ನೆ, ಕೆದರಿ ಕಾಲಲಿ ಮಳಲ ರಾಶಿಯನ್ ಒದೆದು ಕೈಗಳ ಕೊಡಹಿ ಭೋಯನ್ ಈ ಸಾಲುಗಳಲ್ಲಿ ಕಂಡುಬರುವ ಮಾತ್ರಾ ಲಯ ಯಾವುದು? ಪದ್ಯವನ್ನು ನಿಧಾನವಾಗಿ ಓದಿಕೊಂಡ್ರೆ ಆ ಲಯವನ್ನು ನೀವು ಗುರುತಿಸಲಿಕ್ಕೆ ಸಾಧ್ಯವಿದೆ. ಕಂದ ಪದ್ಯದ ಲಯ, ಭಾಮಿನಿ ಷಟ್ಪದಿಯ ಲಯ, ವಾರ್ಧಕ ಷಟ್ಪದಿಯ ಲಯ, ಮೇಲಿನ ಯಾವುವೂ ಅಲ್ಲ.
ಪ್ರಶ್ನೆ 75. Twinkle twinkle little star, how I wonder what you are ಎಂಬ ಕವಿತೆಯ, ಅಂದರೆ ಇಂಗ್ಲಿಷ್ ಕವಿತೆಯ ಸಾಲುಗಳನ್ನು ಕನ್ನಡದಲ್ಲಿ ಮಿರು ಮಿರುಗುವೆ ಹಾ ಕಿರು ತಾರಗೆಯೇ ಅರಿಯೇನು ನಾನೆಲೆ ನೀನಾರೋ ಎಂದು ಕನ್ನಡಕ್ಕೆ ಅನುವಾದಿಸಿದ ಕವಿ? A S G Narasimhachar, B B M. Srikantaiah, C K S. Nisar Ahmed, D B C. Ramachandra Sharma. ಸ್ನೇಹಿತರೆ, ಈ 15ನೆಯ ಸಂಚಿಕೆಯ 5 ಪ್ರಶ್ನೆಗಳಿಗೆ ನೀವು ಉತ್ತರಗಳನ್ನು ಬರೆದು ಕಳುಹಿಸಿ. ನಾಳೆ ನಿಮ್ಮ ಉತ್ತರಗಳನ್ನು ನಿರೀಕ್ಷಿಸುತ್ತಲೇ ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಉತ್ತರಗಳನ್ನು ವಿವರಣೆಯೊಂದಿಗೆ ತಿಳಿಸಿಕೊಡುತ್ತೇನೆ. ಒಳಿತಾಗಲಿ ನಿಮಗೆ. ಧನ್ಯವಾದಗಳು ಸ್ನೇಹಿತರೆ.